ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ಈ ಸಂಚಿಕೆಯಲ್ಲಿ ನಮ್ಮ ಜೀವನದಲ್ಲಿ ಈ ನಾಲ್ಕು ಜನಗಳನ್ನು ನಾವು ಯಾವತ್ತೂ ಕೂಡ ಮರೆಯಲೇಬಾರದು. ಆ ವಿಚಾರವಾಗಿ ತಿಳಿದುಕೊಳ್ಳೋಣ. ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ಆ ನಾಲ್ಕು ಜನಗಳು ಯಾರು ಎಂದರೆ, ಈ ಪ್ರಪಂಚದಲ್ಲಿ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಜನನವನ್ನು ಮಾಡಲೇಬೇಕು. ಆ ಮಗುವು ಜನನವಾಗ್ತಕ್ಕಂತಹ ಸಂದರ್ಭದಲ್ಲಿ ಮೊದಲಿಗೆ ನಮ್ಮನ್ನು ಸ್ಪರ್ಶವನ್ನು ಮಾಡುವುದು, ನಮ್ಮ ಮುಖವನ್ನು ನೋಡುವುದು ಸೂಲಗಿತ್ತಿ, ಅಂದರೆ ಪ್ರಸೂತಿಯನ್ನು ಮಾಡಿಸುವವಳು. ಆ ಪ್ರಸೂತಿಯಾದ ನಂತರ ಆ ಮಗುವನ್ನು ಸ್ವಚ್ಛವನ್ನು ಮಾಡಿ ಆ ಮಗುವಿನ ತಂದೆ ತಾಯಿಗೆ ಆ ಮಗುವನ್ನು ಕೊಟ್ಟು ಹೊರಡುತ್ತಾಳೆ. ಆ ಸಂದರ್ಭದಲ್ಲಿ ಅವಳಿಗೆ ನಾವು ಒಂದು ಹಣವನ್ನು ಕೊಟ್ಟು ನಾವು ಅವರನ್ನು ಕಳಿಸಿಬಿಡುತ್ತೇವೆ. ಆದರೆ ಹಲವಾರು ವರ್ಷಗಳು ಕಳೆದ ನಂತರ ನಮ್ಮನ್ನು ಪ್ರಸೂತಿಯನ್ನು ಮಾಡಿದಂತಹ ಸೂಲಗಿತ್ತಿಯೇ ನಮಗೆ ಗೊತ್ತಿರುವುದಿಲ್ಲ. ಅವರನ್ನು ಯಾವುದೇ ಕಾರಣಕ್ಕೂ ಕೂಡ ನಾವು ಮರೆಯಬಾರದು. ನಂತರ ದೂತಿಕ, ಅಂದರೆ ದೂತಳಾಗಿ ಕೆಲಸವನ್ನು ಮಾಡುವವರು, ದೂತನಾಗಿ ಕೆಲಸನ ಕೆಲಸವನ್ನು ಮಾಡುವವರು. ಒಂದು ವಿಚಾರವನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೇಳ್ತಕ್ಕಂಥವರನ್ನು ದೂತರು ಎಂದು ಕರೆಯುತ್ತಾರೆ. ಆ ದೂತರು ಇಲ್ಲದೇ ಇದ್ದರೆ ಯಾವುದೇ ವಿಚಾರಗಳು ಒಬ್ಬನಿಂದ ಒಬ್ಬರಿಗೆ ಮುಟ್ಟುವುದೇ ಇಲ್ಲ. ಇವತ್ತಿನ ಪ್ರಪಂಚದಲ್ಲಿ ನಮ್ಮೆಲ್ಲರಿಗೂ ಕೂಡ ಮೊಬೈಲ್ ಫೋನ್ ಇದೆ. ಆ ಫೋನಿನಲ್ಲಿ ನಾವೆಲ್ಲರೂ ಕೂಡ ವಿಚಾರಗಳನ್ನು ಪರಸ್ಪರ ವಿನಿಮಯವನ್ನು ಮಾಡಿಕೊಳ್ಳುತ್ತೇವೆ. ಈಗಿನ ಕಾಲದಲ್ಲಿ ದೂತರು ಯಾರು ಎಂದರೆ, ಉದಾಹರಣೆಗೆ ಮೂರು ನಾಲ್ಕು ಜನ ಸ್ನೇಹಿತರಿದ್ದಂತಹ ಸಂದರ್ಭದಲ್ಲಿ ಆ ಸ್ನೇಹಿತನಲ್ಲಿ ಮೂರು ಜನರು ಕೂಡ ಗಲಾಟೆಯನ್ನು ಮಾಡಿಕೊಂಡು ಒಬ್ಬನ ಹತ್ತಿರ ಮಾತನಾಡುತ್ತಿರುವುದಿಲ್ಲ. ಆ ಸಂದರ್ಭದಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸಿ ಆ ಮೂರು ಜನರನ್ನು ಕೂಡ ಒಂದು ಮಾಡಿ ಯಾರು ಅವರನ್ನು ಸರಿಯಾದ ದಾರಿಯಲ್ಲಿ ಹೋಗುವಂತೆ ಮಾಡುತ್ತಾನೆಯೇ ಅವನೇ ನಿಜವಾದ ದೂತ. ಆ ದೂತನು ಇಲ್ಲದೆ ಇದ್ದಂತಹ ಪಕ್ಷದಲ್ಲಿ ನಾವೆಲ್ಲರೂ ಕೂಡ ಒಬ್ಬನನ್ನ ಒಬ್ಬನಿಗೆ ಒಬ್ಬರಿಂದ ಒಬ್ಬರಿಗೆ ವಿಚಾರಗಳೇ ಮುಟ್ಟುವುದಿಲ್ಲ. ಉದಾಹರಣೆಗೆ ಯಾವುದೇ ಒಂದು ವಿಚಾರವನ್ನು ಮಾಡುವುದಾಗಲಿ, ವ್ಯವಸಾಯ ವ್ಯವಸಾಯಾದಿಗಳನ್ನು ಮಾಡುವುದಾಗಲಿ, ನಂತರ ಯಾವುದೇ ಕಾರ್ಯಗಳನ್ನು ಮಾಡಬೇಕಾದರೆ ನಮಗೆ ಮೂರನೇ ವ್ಯಕ್ತಿ ಬೇಕೇ ಬೇಕು. ಒಂದು ಭೂಮಿಯನ್ನು ವ್ಯಾಪಾರವನ್ನು ಮಾಡಿದ ನಂತರ ನಾವು ಅದಕ್ಕೆ ಒಂದು ಬೆಲೆಯನ್ನು ನಿಗದಿಪಡಿಸಿದ ಮೇಲೆ ಆ ಕೊಡುವವನು ಒಂದು ಬೆಲೆಯನ್ನು ನಿಗದಿ ಮಾಡುತ್ತಾನೆ. ಆ ಮಧ್ಯಸ್ಥಿಕೆಯಲ್ಲಿ ವಹಿಸಿ ಆ ಭೂಮಿಯನ್ನು ಇಬ್ಬರಿಗೂ ಕೂಡ ಸಮದೂಗಿಸಿ ಒಂದು ಬೆಲೆಯನ್ನು ನಿಗದಿ ಮಾಡುತ್ತಾನೆ. ಅವನೇ ಇವತ್ತಿನ ನಿಜವಾದ ದೂತ. ಆ ದೂತನನ್ನು ಯಾವುದೇ ಕಾರಣ ಕಾರಣಕ್ಕೂ ಕೂಡ ಮರೆಯಬಾರದು. ನಂತರ ನಾವಿಕ. ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೋಗಬೇಕು ಅಂದರೆ ಅಲ್ಲಿ ಒಂದು ನದಿ ಇರುತ್ತದೆ. ಆ ನದಿಯನ್ನು ದಾಟಬೇಕು ಎಂದರೆ ನಾವಿಕನು ಬೇಕೇ ಬೇಕು. ಆ ನಾವಿಕನು ಒಂದು ಊರಿನಿಂದ ಇನ್ನೊಂದು ಊರಿಗೆ ಬಿಟ್ಟಂಥ ಸಂದರ್ಭದಲ್ಲಿ ಆ ನಾವಿಕನನ್ನು ಕೂಡ ನಾವು ಮರೆಯುತ್ತೇವೆ. ಯಾವುದೇ ಕಾರಣಕ್ಕೂ ಆ ನಾವಿಕನನ್ನು ನಾವು ಮರೆಯಲೇಬಾರದು. ನಂತರ ಉಪಾಧ್ಯಾಯರು, ನಮಗೆ ವಿದ್ಯೆಯನ್ನು ಕಲಿಸಿದ ಗುರುಗಳು. ನಾವು ಇವತ್ತು ಎಷ್ಟೇ ಉನ್ನತ ಅಧಿಕಾರವನ್ನು ಮಾಡಿದರೂ ಕೂಡ, ಇವತ್ತು ನಾವು ಉನ್ನತ ಪದವಿಯಲ್ಲಿ ಇದ್ದರೂ ಕೂಡ ಮೊದಲಿಗೆ ನಮಗೆ ಪಾಠವನ್ನು ಹೇಳಿಕೊಟ್ಟಂತಹ ಗುರುಗಳನ್ನು ನಾವು ಯಾವತ್ತೂ ಕೂಡ ಮರೆಯಲೇಬಾರದು. ಎಷ್ಟೋ ಜನಕ್ಕೆ ಒಂದನೇ ತರಗತಿಯಲ್ಲಿ ಅಥವಾ ಅಂಗನವಾಡಿಯಲ್ಲಿ ಹೇಳಿಕೊಟ್ಟಂತಹ ಪಾಠದ ಅಧ್ಯಾಪಕರುಗಳೇ ನಮಗೆ ಗೊತ್ತಿರುವುದಿಲ್ಲ. ನಂತರ ಈ ನಾಲ್ಕು ಜನ ಆದ ನಂತರ ಐದನೇ ವ್ಯಕ್ತಿಗಳು ವೈದ್ಯರು. ನಮಗೆ ಅನಾರೋಗ್ಯಗಳು ಬಂದಂತಹ ಸಂದರ್ಭದಲ್ಲಿ ಆ ವೈದ್ಯನು ಎಲ್ಲವನ್ನೂ ಕೂಡ ಪರಿಹಾರವನ್ನು ಮಾಡುತ್ತಾನೆ. ತದನಂತರ ಆ ವೈದ್ಯನನ್ನು ಕೂಡ ನಾವು ಮರೆಯುತ್ತೇವೆ. ಪುನಃ ಆರೋಗ್ಯ ಅನಾರೋಗ್ಯ ಬಂದಂತಹ ಸಂದರ್ಭದಲ್ಲಿ ಪುನಃ ಆ ವೈದ್ಯನು ನಮಗೆ ಬೇಕಾಗಿಯೇ ಆಗುತ್ತದೆ. ಆದ್ದರಿಂದ ಈ ಯುಗದಲ್ಲಿ, ಈ ಪ್ರಪಂಚದಲ್ಲಿ ಈ ಐದು ಜನಗಳನ್ನು ನಾವು ಯಾವುದೇ ಕಾರಣಕ್ಕೂ ಕೂಡ ಮರೆಯಬಾರದು. ಅವರಿಗೆ ಕೃತಜ್ಞಪೂರ್ವಕವಾಗಿ ಇದ್ದರೆ ನಮಗೆ ಜೀವನದಲ್ಲಿ ಒಳ್ಳೆಯ ದಾರಿಗಳು ಕಾಣುತ್ತವೆ ಅಂತ ಹೇಳಿ ಮುಂದಿನ ವಿಚಾರವಾಗಿ ಮುಂದಿನ ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. ಧನ್ಯವಾದಗಳು.